ಸ್ನೇಹಿತರೆ, ದಿಲ್ಲಿಯಲ್ಲಿ ಕೆಲವು ವಸ್ತುಗಳನ್ನು ಖರೀದಿ ಮಾಡಿದೆ ಅಂತ ಹೇಳಿದಲ್ಲ, ಅದರಲ್ಲಿ ಈ ಸೀರೆ ಕೂಡ ಒಂದು. ಈ ಸೀರೆಯ ಹಿನ್ನೆಲೆ ಒಂದು ವಿಶೇಷತೆ ಅದ, ಏನಂತ ಹೇಳ್ತೇನೆ ಕೇಳ್ರಿ. ಯಾಕಂದರೆ ನಾನು ಮೊದಲೇ ಯೋಚನೆ ಮಾಡಿದ್ದೆ, ಈ ಸಲ ಟೂರಿಗೆ ಹೋದಾಗ ಏನಂದರೆ ಏನೂ ಖರೀದಿ ಮಾಡಬಾರ್ದು ನನಗೋಸ್ಕರ. ಬೇರೆ ಎಲ್ರಿಗೂ ನಾನು ಏನು ಬೇಕಾದ ತರ್ತೀನಿ, ಆದರೆ ನನಗೇನು ತೊಗೊಳ್ಬಾರ್ದು ಅಂತ ಹೇಳಿ ಮೊದಲೇ ಯೋಚನೆ ಮಾಡಿಬಿಟ್ಟಿದ್ದೆ. ಅವತ್ತು ದಿಲ್ಲಿಯಲ್ಲಿ ನಾವು ಲೋಟಸ್ ಮಹಲ್ ನೋಡ್ಲಿಕ್ಕೆ ಹೋಗಿದ್ವಿ. ಲೋಟಸ್ ಮಹಲೆಲ್ಲ ಅಡ್ಡಾಡ್ಕೊಂಬಂದ್ವಿ. ಭಾಳ ದೊಡ್ಡ ಏರಿಯಾ ಅದ ಅದು. ಅವತ್ತು 46 ಡಿಗ್ರಿ ಬಿಸಿಲಿತ್ತು, ಭಾಳನೇ ಬಿಸಿಲು, ತಡ್ಕೊಳಿಕ್ಕಾಗಲಿಲ್ಲ ನನಗೆ. ಆ ಬಿಸಿಲಲ್ಲಿ ಓಡಾಡಿ ಬಂದು ಸಾಕಪ್ಪ ಸಾಕು ಅಂತ ಹೇಳಿ ಬಂದು ಕಾರ್ನಲ್ಲಿ ಕುತ್ಕೊಂಡಾಗ ನಮ್ಮ ಡ್ರೈವರ್ ಹೇಳಿದರು, ಪಕ್ಕದಲ್ಲೇ ಒಂದು ಹ್ಯಾಂಡಿಕ್ರಾಫ್ಟ್ಸ್ ವರ್ಕ್ ಮಾಡಿದಂಥ ಜ್ಯುವೆಲರಿ ಆಗಿರ್ಬೋದು ಮತ್ತು ರಗ್ಸ್. ನಿಜವಾಗ್ಲೂ ಹೇಳಬೇಕಂದ್ರೆ ಅಲ್ಲಿ ಹ್ಯಾಂಡ್ ವರ್ಕ್ ಮಾಡಿದಂಥ ರಗ್ಸ್ ಅಂತೂ ಭಾಳನೇ ಎಷ್ಟು ಲೈಟ್ ವೇಟ್ ಇತ್ತು ಅಂದರೆ, ಅದು ಸೆಕೆ ಇದ್ದಾಗ ತಂಪಿರ್ತದೆ, ತಂಪಿದ್ದಾಗ ಭಾಳನೇ ಬೆಚ್ಚಗಾಗ್ತದಂತ ಆ ರೀತಿ ರಗ್ಸ್ ಇತ್ತು. ಅವನ್ನೆಲ್ಲ ನೋಡಿದ್ವಿ ನಾವು. ಜ್ಯುವೆಲರಿ ಆಗಿರ್ಬೋದು, ಈ ರೀತಿ ಟೆಕ್ಸ್ಟೈಲ್ ಎಲ್ಲ ಇತ್ತು ಅಲ್ಲಿ. ನಾನು ಯೋಚನೆ ಮಾಡಿದ್ದೇ ಬೇರೆ, ಅಲ್ಲಿ ಸುಮ್ಮನೆ ಸ್ವಲ್ಪ ಹೊತ್ತು ಎಸಿಯಲ್ಲಿ ಕೂತು ಏನಾದರೂ ಒಂದು ಜ್ಯೂಸ್ ಕುಡ್ದು ಬರಬೇಕು ಅಂತ ಹೋದೋಳು ನಾನು. ಅಲ್ಲಿ ನೋಡ್ತಾ ನೋಡ್ತಾ ಬ್ಯಾಗ್ಸ್ ಎಲ್ಲ ಇತ್ತು, ಬೇಕಾದಷ್ಟು ಐಟಮ್ಸ್ ಇತ್ತು. ಬ್ಯಾಗ್ ಅಂತೂ ಒಂದಕ್ಕಿಂತ ಒಂದು ಚಂದ ಇತ್ತು. ಆದ್ರೆ ಬೆಲೆ ಅಂತೂ ಸಿಕ್ಕಾಪಟ್ಟೆ ಇತ್ತು. ನಾನು ಕ್ರಾಫ್ಟ್ಸ್ನಲ್ಲಿ ಒಂದು ಗೊಂಬೆ ನೋಡಿದೆ. ಆ ಗೊಂಬೆ 2700 ಏನೋ ಹೇಳಿದರು. ಅದೇ ನಮ್ಮ ಬೆಂಗಳೂರಿನಲ್ಲಿ 600 700ಕ್ಕೆ ಸಿಗ್ಬೋದೇನೋ, ಅದಕ್ಕೆ ಬಿಟ್ಬಿಟ್ಟೆ ಅಲ್ಲಿ ಈ ಥರ. ಆದರೆ ವರ್ಕ್ ಮಾತ್ರ ಭಾಳನೇ ಚಂದ ಇತ್ತು. ರಾಜಸ್ಥಾನಿ ವರ್ಕ್ ಆಗಿರ್ಬೋದು, ಗುಜರಾತಿ ವರ್ಕ್ ಆಗಿರ್ಬೋದು, ಸಿಕ್ಕಾಪಟ್ಟೆ ಚಂದ ಇತ್ತು. ಡ್ರೆಸ್ ಮೆಟೀರಿಯಲ್ ಎಲ್ಲ ಚಲೋ ಇತ್ತು. ಹಾಗೆ ನೋಡ್ತಾ ನೋಡ್ತಾ ಬಂದ್ವಿ. ನಾನು ಬ್ಯಾಗ್ಸ್ ಅದು ನೋಡ್ತಾ ಇದ್ದೆ. ಪರ್ಸ್, ಬ್ಯಾಗ್ ಏನಾದರೂ ಒಂದು ಸಣ್ಣ ವಸ್ತು ತೊಗೊಂಡ್ರೆ, ಅಲ್ಲಿ ತನಕ ಬಂದು ಒಳಗೆಲ್ಲ ಅಡ್ಡಾಡಿ ಏನಾದರೂ ಒಂದು ಸಣ್ಣ ವಸ್ತು ತೊಗೊಂಡ್ರೆ ಆಯಿತು ಅಂತ ಅಂದ್ಕೊಂಡು ನಾನು ನೋಡ್ತಾ ನೋಡ್ತಾ ನಿಂತ್ಬಿಟ್ಟೇನಿ. ಈ ಕಡೆ ನಮ್ಮ ಮನೆಯವರು ಏನೇನೋ ಪ್ಯಾಕ್ ಮಾಡಿಸಿದ್ರು. ಇಷ್ಟು ದೊಡ್ಡ ಬ್ಯಾಗ್ ಬಂದುಬಿಡ್ತು ಅವ್ರಿಗೆ. ನಾನೇ ಏನು ಮಾಡಿದ್ರಿ, ಏನೇನು ಖರೀದಿ ಮಾಡಿದ್ರಿ ಅಂತ ಕೇಳಿದೆ. ಆಮೇಲೆ ಹೇಳ್ತೀನಿ ಅಂತ ಹೇಳಿ ಬಂದು ಕಾರ್ನಲ್ಲಿ ಕುತ್ಕೊಂಡ್ವಿ. ಆಮೇಲೆ ಹೇಳಿದರು ನಮ್ಮ ಮನೆಯವ್ರು ನನಗೆ, ನಿನ್ಗೊಂದು ಸೀರೆ ತೊಗೊಂಡೀನಿ ಅಂತ ಹೇಳಿ. ಅಯ್ಯೋ ರಾಮ, ನೀವೇನು ಸೆಲೆಕ್ಷನ್ ಮಾಡಿದ್ರಿ ಅಂತಂದೆ. ಇಲ್ಲ, ಒಂದು ಒಳ್ಳೆ ಸೀರೆ ತೊಗೊಂಡೆ ನಿನ್ಗೆ ಅಂತ ಹೇಳಿ. ಅವ್ರ ಸೆಲೆಕ್ಷನ್ ಹೆಂಗದ ಅಂತ ನಿಮಗೂ ತೋರಿಸ್ತೀನಿ. ಯಾಕಂದರೆ ಜೂನ್ 10ನೇ ತಾರೀಕು ನನ್ನ ಹುಟ್ಟಿದ್ದಬ್ಬ ಇತ್ತು. ಅವತ್ತೇನಾದರೂ ಕೊಡಿಸ್ತೀನಿ ಅಂದರೆ, ಅವತ್ತು ನಾವು ಯಮುನೋತ್ರಿಯಲ್ಲಿದ್ವಿ, ಹೀಗಾಗಿ ಏನೂ ತೊಗೊಳ್ಳಿಕ್ಕಾಗಲ್ಲ. ನಾ ಹೇಳಿದ್ದೆ ಅವ್ರಿಗೆ, ಈ ಸಲ ಬ್ಯಾಡ್ರಿ, ನಂಗೆ ಏನೂ ಕೊಡಿಸ್ಬ್ಯಾಡ್ರಿ ಅಂತ ಹೇಳಿ. ಆದರೂ ಅವರು ನನಗೆ ಗೊತ್ತಿಲ್ದಂಗೆ ಈ ಸೀರೆಯನ್ನು ಖರೀದಿ ಮಾಡಿ ಪ್ಯಾಕ್ ಮಾಡಿಸ್ಬಿಟ್ಟಿದ್ರು. ನೋಡ್ರಿ ಈ ಸೀರೆ ಹೆಂಗದ ಅಂಥೇಳಿ. ಈ ಸೀರೆ ರೇಷ್ಮೆ ಸೀರೆ ಕೆಟಗರಿ ಅಂತ ಇದು. ಈ ಅಂದರೆ ನವಿಲ್ ಕಲರ್ದು ಬಾರ್ಡ್ರ್ ಇದೆ, ಮಧ್ಯದಲ್ಲಿ ಒಂಥರ ವೈಟ್ ವಿತ್ ಯೆಲ್ಲೋ ಕಲರ್ದು ಡಿಸೈನ್ ಬಂದದ. ಓಕೆ, ನೋಡ್ರಿ, ಈ ಥರ ಅದ. ಇದು ಸೆರಗು, ಸೆರಗಿನಲ್ಲಿ ನವೆಲ್ ವರ್ಕ್ ಮಾಡ್ಯಾರ, ಪೂರ್ಣ ಗೋಲ್ಡನ್ ವರ್ಕ್ ಅದ ಅದಕ್ಕೆ. ಆ ಥರ ಬ್ಲೌಸ್ ಪೀಸ್ ಬಂದದ. ಈ ಥರ ಮಧ್ಯದಲ್ಲಿ ಈ ಕಲರ್ ಬಂದದ. ಇದು ರೇಷ್ಮೆ ಜೊತೆಗೆ ಬಾಳೆಯ ನಾರೇನಿರ್ತದಲ್ಲ ಅದರಿಂದ ಮಾಡಿದ್ದು ಅಂತ ಹೇಳಿದ್ರಂತೆ. ಬಟ್ ಓಕೆ, ಬಹಳನೇ ಸಾಫ್ಟ್ ಅದ. ಈಗ ಹೇಳ್ರಿ ಇದ್ರ ಬೆಲೆ ಎಷ್ಟಿರ್ಬೋದು ಅಂತ ಹೇಳಿ ಗೆಸ್ ಮಾಡಿ ಹೇಳಿ. ನೀವು ಕಮೆಂಟ್ಸನ್ನು ಹಾಕಿದರೆ ನಾನು ಖಂಡಿತವಾಗಿಯೂ ನಾಳೆಯ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ಇದ್ರ ಬೆಲೆ ಎಷ್ಟು ಅಂತ ಹೇಳಿ. ಆದರೆ ಈ ಗೋಲ್ಡನ್ ವರ್ಕ್ ಏನು ಮಾಡ್ಯಾರಲ್ಲ, ಅದು ಎಷ್ಟೇ ಇದನ್ನು ಮಾಡಿದ್ರು ನೀರಲ್ಲಿ ಹಾಕಿದರೂ ಕೂಡ ಹೋಗೋದಿಲ್ಲಂತೆ. ಅಕಸ್ಮಾತ್ತಾಗಿ ನಾವು ಉಟ್ಟು ಬಹಳನೇ ಬೇಜಾರಾದಾಗ ಈ ಸೀರೆಯನ್ನು ಕೊಟ್ಟರೆ ಅರ್ಧ ಬೆಲೆ ನಿಮಗೆ ಬರ್ತದ ಅಂತ ಹೇಳಿದ್ರಂತೆ. ಅದಕ್ಕಾಗಿ ಈ ಸೀರೆ ಒಳ್ಳೇದನ್ನಿಸ್ತು ಅಂತ ತಗೊಂಡೆ ಅಂತ ಹೇಳಿ ಇದು ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.